ಹಲೋ.
ಹಲೋ.
ಹಲೋ ಅಣ್ಣ, ಈಗ ನಾವು ಮೆಸೇಜ್ ಹಾಕಿದ್ವಲ್ಲ ಅಣ್ಣ.
ಹೌದು ಹೌದು, ಹೇಳ್ರಿ ಹೇಳ್ರಿ.
ನಾವು ಗದಗ ಜಿಲ್ಲೆದವ್ರು.
ಹಾಂ, ಹೇಳ್ರಿ ಅಣ್ಣ.
ಇದು ನಮ್ದು ಈಗ ಇದು ಬೆಳೆ ಹಾನಿ, ಇದು ಹಳ್ಳ ಹಾದತನ ಇಲ್ಲಿ.
ಹಾಂ ರೀ.
ಇಲ್ಲಿ ಕುರ್ಲಿಗೇರಿ ಅಂತ, ಕುರ್ಲಿಗೇರಿ ರೀ.
ಹಾಂ ರೀ.
ಈಗ ನಾವು ಅದು ಏ ಇದು ಇದು ಹಾಕಿದ್ರಲ್ಲ ರೀ ವಿಡಿಯೋ.
ಹಾಂ ರೀ.
ಅದು ಏನು ಮಾಡ್ಬೇಕು ಹೇಳ್ರಿ?
ಈಗ ನೀವು ಈಗ ಹಳ್ಳ ಹದತಂದ್ರಲ್ಲ,
ಹಾಂ ರೀ.
ಈಗ ಏನು ಬಿತ್ತಿದ್ರಿ ಅಲ್ಲಿ?
ನಾವು ಹೆಸ್ರು ಹಾಕಿದ್ದೀವಿ ರೀ.
ಹೆಸರು ಹಾಕಿದ್ರೆ ಅದನ್ನ ಬೆಳೆ ವಿಮೆ ತುಂಬಿರಿ?
ಬೆಳೆ ಮತ್ತು ತುಂಬಿಲ್ಲ ರೀ.
ಹಾಂ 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 ಹಾಂ.
ಹೌದು ರೀ.
ಬೆಳೆ ವಿಮೆ ನೀವು ತುಂಬಿದ್ರ ನಿಮ್ಗೆ ಅದ ಇದು ಆಕ್ಕಿತ್ತು ರೀ, ಅನ್ವಯ ಆಕ್ಕಿತ್ತು. ಅಂದ್ರೆ ಏನ, ಬೆಳೆ ವಿಮೆ ಯಾರ್ಯಾರು ತುಂಬಿರ್ತಾರಲ್ಲ,
ಹಾಂ ಹಾಂ ರೀ.
ಅವರು ಈಗ ಇಂಥ ಮಳೆ ಆಗಿ ಏನಾರ ಅನಾಹುತ ಆದ್ರ, ಹೆಚ್ಚು ನೀರು ಬಂದು ಭಾಳ ವೇಸ್ಟ್ ಆದ್ರೆ,
ಹಾಂ ರೀ. ಹಾಂ ರೀ.
ಅದೇನಾಕತ್ತಪ್ಪ ಅಂತಂದ್ರೆ, ನೀವು ಇನ್ಶೂರೆನ್ಸ್ ತುಂಬಿದ್ರಿ ಅಂತಂದ್ರೆ ನಿಮ್ಗೆ ಅದನ್ನ ನೀವು ಫೋನ್ ಮಾಡಿ ಏನೇನು ಆಗೈತಿ ಎಲ್ಲ ಹಿಸ್ಟ್ರಿ ಹೇಳಿದ್ರಲ್ಲಿ ಇದೆ.
ಹಾಂ ರೀ.
ಅವ್ರು ನಿಮ್ದು ಕಂಪ್ಲೀಟ್ ರೇಸ್ ಮಾಡ್ಕೊಂತಾರೆ.
ಹಾಂ ರೀ.
ಇನ್ಶೂರೆನ್ಸ್ ಕಂಪ್ನಿಯವ್ರು. ಈಗೇನು ಬೆಳೆ ವಿಮೆ ತುಂಬ್ತಿರಲ್ಲ ಗೌರ್ಮೆಂಟ್ದ ಅದ ರೀ.
ಹಾಂ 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 ರೀ.
ತುಂಬಿದ್ರಿ ಅಂತಂದ್ರೆ ನಿಮ್ಗೆ ಭಾಳ ಅನುಕೂಲ ಆಕ್ಕಿತ್ತದ.
ಅಂದ್ರೆ ನಾವು ವರ್ಷ ತುಂಬ್ತಿದ್ವಿ ರೀ, ಹಿಂಗಾಗಿ ಏನೂ ಬರ್ತಿದ್ದಿಲ್ಲ, ಹಿಂಗಾಗಿ ಈ ಸಲ ತುಂಬಲಿಲ್ಲ ರೀ.
ಹಾಂ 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 ಹಾಂ.
ಹಾಂ.
ಇಲ್ರಿ, ನೀವು ಬೆಳೆ ವಿಮೆ ಈಗ ಈ ಸಲ ಆತ್ ಬಿಡ್ರಿ, ಹಿಂಗಾರಿಗೂ ತುಂಬ್ರಿ.
ಹಾಂ ಹಾಂ ರೀ.
ಅತಿ ಹೆಚ್ಚು ಮಳಿ ಏನು ಆದ ಹಂಗೇನು ಹೆಚ್ಚು, ಯಾಕಂದ್ರೆ ಹಿಂಗಾರಿನೂ ಮಳಿ ಭಾಳ ಆಕೈತಿ ಅಂತ ಹೇಳ್ಯಾರ್ರಿ.
ಹಾಂ, ಈಗ ನಾಳೆ ಕಡ್ಲೆ ಈಗ ಕಡ್ಲೆ ತುಂಬ್ತೇವೆ ರೀ.
ಹಾಂ ರೀ.
ಈಗ ಹೋದ ಹತ್ತಿ ತುಂಬಿದ್ದೀವಿ ರೀ ನಾವು.
ಹಾಂ.
ಅವು ಏನು ಕ್ಲೈಮ್ ಆಗಿಲ್ಲ ಏನು ರೀ?
ಈಗ ಈಗ ನಾನು ನಿಮ್ಮಂಗೆ ರೈತನ ರೀ.
ಹಾಂ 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 ರೀ.
ನಾನು ನಿಮ್ಮಂಗೆ ರೈತನ. ನಾನು ಹೋದ್ ಸಲ ನಾನು ಹೆಸರಿಂದು ತುಂಬೇನಿ, ಆಮೇಲೆ ಹಿಂಗಾರಿ ಕಡ್ಲಿನೂ ತುಂಬೇನಿ ರೀ.
ಹಾಂ ರೀ.
ಅದು ನಮಗೂ ಯಾರಿಗೂ ಬಂದಿಲ್ಲ ರೀ, ನಮ್ಮ ನನಗೆ ಬಂದಿಲ್ಲ.
ಹಾಂ ಹಾಂ ರೀ.
ನಮ್ಮ ಆಜು ಬಾಜುದವ್ರಿಗೆ ಆತು, ನಮ್ಮ ಊರನ್ನರಿಗೆ ಬಂದೈತೆ ರೀ.
ಯಾವ ಊರು ಸರ ನಿಮ್ಮದು?
ನಮ್ದು ಹುಬ್ಳಿ ರೀ.
ಹುಬ್ಳಿ ಏನು ರೀ?
ಹ್ಞೂ, ಹುಬ್ಳಿ ರೀ.
ಹಾಂ ಸರ್.
ಈಗ ಇದನ್ನ ಯಾಕೆ ನಾವು ಮಾಡಿದೀವಪ್ಪ ಅಂತಂದ್ರೆ, ಒಬ್ಬೊಬ್ರು ರೈತರಿಗೆ ಗೊತ್ತಿರ್ತೈತಿ, ಒಬ್ಬೊಬ್ರು ರೈತ್ರಿಗೆ ಗೊತ್ತಿರೋದಿಲ್ಲ.
ಹಾಂ ಸರ.
ಅದಕ್ಕೆ ನಾವೇನು ವಿಚಾರ ಮಾಡಿದ್ವಿ, ನಾವು ರೈತರಾಗಿದ್ದು ಇರೋದ್ರಿಂದ ಈಗ ಒಂದು ನಾಲ್ಕು ಮಂದಿಗೆ ಗೊತ್ತಾಗಲಿ, ಅದರ್ಲಿಂದ ಯಾರು ಒಮ್ಮೊಮ್ಮೆ ತುಂಬಿರ್ತಾರೆ, ಒಬ್ಬೊಬ್ರು ತುಂಬಿರುವುದಿಲ್ಲ.
ಹಾಂ ಸರ್.
ಅದ್ರ ಸಂಬಂಧ ಇದು ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಮಾಡಿದ್ರಿ. ಅದನ್ನ ಒಂದಿಷ್ಟು ಮಂದಿಗೆ ಬಂದೈತ್ರಿ ಬೆಳೆ ವಿಮೆ, ಯಾರ್ಯಾರು ತುಂಬ್ಯಾರ.
ಹಾಂ ಸರ್.
ಒಂದಿಷ್ಟು ಮಂದಿಗೆ ಬಂದಿಲ್ರಿ.
ಹೌದೇನು ರೀ?
ಹಾಂ, ಅದಕ್ಕೆ ಈಗ ಆಗಿದ್ದು ಆಗಿ ಹೋಗೈತ್ರಿ, ಏನು ಮಾಡಕ್ಕೆ ಆಗಂಗಿಲ್ಲ.
ಹಾಂ ಸರ್.
ನೆಕ್ಸ್ಟ್ ಟೈಮ್ ಏನೈತಲ್ರಿ, ತುಂಬ್ರಿ.
ಹಾಂ ಸರ್.
ತುಂಬಿ ಏನೈತಿ ಅದನ್ನ ಎಲ್ಲ ರಿಸಿಪ್ಟ್ ಏನೈತಿ ಎಲ್ಲ ನಿಮ್ಮ ಕಡೆ ತೆಗೆದು ಇಟ್ಕೋರಿ.
ಹಾಂ ಸರ್.
ಹಂಗೇನಾರ ಹೆಚ್ಚು ಕಡಿಮೆ ಆತಪ್ಪ ಅಂತಂದ್ರೆ ಮತ್ತು ನಾವು ಅವಾಗ ನಂಬರ್ ಬೇರೆ ಕೊಟ್ಟಿರ್ತಾರೆ ಅವ್ರು. ಯಾಕೆ ಇನ್ಶೂರೆನ್ಸ್ ಕಂಪ್ನಿ ಅದು ಮೇನ್ ಇರೋದು ಒಂದೇ ರೀ, ಗೌರ್ಮೆಂಟದ್ದು, ಸೆಂಟ್ರಲ್ ಗೌರ್ಮೆಂಟದ್ದು ಒಂದೇ ಇರೋದು.
ಹಾಂ ಸರ್. ಹಾಂ ರೀ.
ಇವ್ರ ತಳಗ ಏನು ಇನ್ಶೂರೆನ್ಸ್ ಕಂಪ್ನಿಗಳು ಅದಾವ, ಇವ್ರು ರೈತರಿಗೆ ಹೆಲ್ಪ್ ಆಗಲಿ ಅಂತೇಳಿ ಒಂದೊಂದು ಮೊನ್ನೆ ಲಾ ಮೊನ್ನೆ ಈಗ ಮುಂಗಾರಿ ಇದ್ರೊಳಗೆ ಏನು ಸಮಸ್ಯೆ ಆತಲ್ಲ ರೀ, ಅವರ ಸ್ವಯಂ ಪ್ರೇರಿತ ಅವ್ರು ಏನು ಓರಿಯೆಂಟಲ್ ಇನ್ಶೂರೆನ್ಸ್ ಅವ್ರದ್ದು ಕಂಪ್ನಿನೇ ಬೇರೆ, ಅದಕ್ಕೆ ಅವರು ಹೆಲ್ಪ್ ಆಗಲಿ ಅಂತ ಮಾಡಿದ್ರು.
ಹಾಂ ರೀ. ಹಾಂ ಸರ್.
ಒಂದಿಷ್ಟು ನಿಮ್ಮ ಗದಗ ಜಿಲ್ಲಾ ರೈತರಿಗೆ ಅಂತಲೇ ಸಪ್ರೇಟ್ ಒಂದು ನಂಬರ್ ಕಳಿಸಿದ್ರು ರೀ ಅವರು.
ಹೌದೇನು ರೀ? ಹಾಂ
ಹಾಂ, ಅದಕ್ಕೆ ನಾವು ಅದನ್ನು ನೋಡಿ ಏನು ಮಾಡಿದ್ವಿ, ಒಂದು ನಾಲ್ಕು ಮಂದಿಗೆ ಅದು ಅನುಕೂಲ ಆಗಲಿ ಅಂತೇಳಿ ಅದನ್ನು ಮಾಡಿದ್ವಿ ರೀ.
ಹಾಂ ಸರ್.
ಅದಕ್ಕೆ ಈ ಸಲ ಆಗಿದ್ದಂತೆ ಆಗಿ ಹೋಗೈತೆ ರೀ.
ಹಾಂ ಸರ್.
ನೆಕ್ಸ್ಟ್ ಟೈಮ್ ಏನೈತಿ ತುಂಬ್ರಿ ತುಂಬ್ರಿ.
ಹಾಂ ಸರ್.
ಅದೇನು ಹಂಗೇನು ಆದ್ರೆ ಮತ್ತು ಈಗ ಇವು ಏನಾಕೈತೆ ರೀ, ಹಳ್ಳ ಹಳ್ಳದ ಬಾಜು ಆಗಲಿ ಇವು ಸ್ವಲ್ಪ ತೆಗ್ಗು ತಗ್ಗಿ ಪ್ರದೇಶ ಇರ್ತಾವಲ್ಲ, ಅಂಥಲ್ಲಿ ಸ್ವಲ್ಪ ಜಾಸ್ತಿ ನೀರು ಬರುವಂಥ ಪೊಸಿಷನ್ ಇತ್ತು, ಹಳ್ಳ ಭಾಳ ಬರುವಂಥ ಪೊಸಿಷನ್ ಇದ್ರೆ ತುಂಬ್ಕೊಂತ ಇರ್ರಿ.
ಹಾಂ ಸರ್. ಹಾಂ, ಅಂದ್ರೆ ನಮ್ದು ಹಳ್ಳದ ಹಾಂ ಹಳ್ಳಕ್ಕೆ ನೀರು ಬಂದೇ ಬರ್ತೈತೆ ರೀ.
ಹಾಂ, ಹಂಗಿದ್ದಾಗ ಏನಾಕೈತಿ, ತುಂಬ್ಕೊಂತಿದ್ರಿ ಅಂದ್ರೆ ನಿಮ್ಗೆ ಕರೆಕ್ಟ್ ಹೊಂದಾಣಿಕೆ ಆಗೇ ಆಕೈತೆ ರೀ ಅದು.
ಆಯ್ತು ಸರ್, ಈಗ ನಾಳೆ ತುಂಬ್ತೇವೆ ರೀ. ಹಂಗೇನ್ರ ಇದಾದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೇವೆ ಸರ್.
ಹ್ಞೂ, ಈಗಂತ್ಗಿ ಈಗ ಸದ್ಯ ಈಗ ಅದು ಟೈಮ್ ಮುಗ್ ಮುಗ್ದೈತೆ ರೀ, ಏನು ಮಾಡಕ್ಕೆ ಬರಂಗಿಲ್ಲ, ಮುಂಗಾರಿದು ಹೋದಂಗೆ ರೀ ಅದು.
ಹಾಂ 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 ಸರ್.
ಈಗಂತ್ಗಿ ನೀವು ಮುಂಗಾರಿಗೆ ಹೊಳ್ಳಿ ತುಂಬಾಕೂ ಬರಂಗಿಲ್ಲ, ಅದು ಟೈಮು ಮುಗಿದ್ಬಿಟ್ಟೈತಿ.
ಅಯ್ಯೋ, ಅದು ಮುಗ್ದೇ ಬಿಟ್ಟೈತೆ ಸರ್.
ನೆಕ್ಸ್ಟ್ ಟೈಮ್ ಏನೈತಲ್ರಿ, ಹಿಂಗಾರಿ ತುಂಬ್ರಿ.
ಹಾಂ ರೀ. ಹಾಂ ರೀ.
ಮಳೆ ಆಗಿ ಏನಾರು ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಅವ್ರು ಹಂಗೆ ಈಗ ಸರ್ಕಾರದವ್ರು ಒಂದು ನಂಬರ್ ರಿಲೀಸ್ ಮಾಡೇ ಮಾಡ್ತಾರೆ.
ಹಾಂ ಹಾಂ ರೀ.
ಅವಾಗ ಏನೈತಿ, ಅದನ್ನು ನಾವು ಮತ್ತೆ ಏನೋ ಹಂಗೆ ನನ್ನ ಕಡೆಯಿಂದ ಬಂದರೂ ನಾನು ಹೇಳ್ತೇನೆ.
ಹಾಂ ಸರ್.
ಇಲ್ಲಂದ್ಕೆ ನಾವು ಇನ್ಸ್ಟಾಗ್ರಾಮ್ನಾಗಲಿ ಯೂಟ್ಯೂಬ್ನಾಗಲಿ ಎಲ್ಲ ಕಡೆಗೂ ನಾವು ರೈತರ ಬಗ್ಗೆನೇ ಜಾಸ್ತಿ ಹೇಳ್ತಿರ್ತೀವಿ ರೀ. ಹಂಗೇನಾರ ಇದ್ರೆ
ಹಾಂ ಹಾಂ ಸರ್.
ಅದ್ರ ಬಗ್ಗೆನೇ ನಾವು ಜಾಸ್ತಿ ಒತ್ತು ಕೊಟ್ಟು ಇದು ಮಾಡ್ತಿರ್ತೀವಿ. ಹಂಗೆ ಜಲ್ದಿ ಇದು ಆದ್ರೂ ನಾವು ಮತ್ತೆ ಇನ್ಫಾರ್ಮ್ ಮಾಡೇ ಮಾಡ್ತೀವಿ ರೀ ಎಲ್ಲರಿಗೆ.
ಓಕೆ ಓಕೆ ಸರ್.
ಹಾಂ, ಆಯ್ತು ರೀ, ಒಳ್ಳೇದಾಗಲಿ ನಿಮಗೂ ಒಳ್ಳೇದಾಗಲಿ.
ಆಯ್ತು ಹಾಂ ರೀ. ಹಾಂ ಹಾಂ
ಹಾಂ, ಏನು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಟೈಮ್ ಏನೈತಲ್ಲ ಹಂಗೇನಾರ ಇದ್ರೆ ಫೋನ್ ಮಾಡಿರಿ, ನಿಮ್ಗೆ ಏನಾರ ಡೌಟ್ ಇತ್ತಂದ್ರೆ ಏನು ಡೌಟ್ ಇದ್ದರೂ ಫೋನ್ ಮಾಡಿರಿ, ನಡಿತೈತಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಆಯ್ತು ಸರ್.
ಹಾಂ, ಸರಿ ಅಣ್ಣ. ನಿಮ್ದು ಯಾವ ಊರು ಅಣ್ಣ?
ಹಾಂ ರೀ. ನಮ್ದು ನರಗುಂದ ಸರ್.
ಇಲ್ಲೇ ನರಗುಂದ ಏನು ರೀ?
ಹಾಂ ರೀ.
ಹ್ಞೂ ರೀ, ಹ್ಞೂ ರೀ, ಆಯ್ತು ರೀ. ಹಾಂ, ಸರಿ.
ಹಾಂ ಸರ್, Thanks sir.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಹಾಂ ರೀ.